ವೀಕ್ಷಕರೇ, ನನ್ನ GuruParampare YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದ್ರೆ, ನಾವು ನಾಳೆ ಬರೀ ಯುಗಾದಿ ಹಬ್ಬವನ್ನ ಮಾತ್ರ ಆಚರಿಸ್ತಾ ಇಲ್ಲ, ನಾವು ಚೈತ್ರ ನವರಾತ್ರಿ ಅಂತ ಹೇಳ್ತೀವಿ. ಸೊ ಇಲ್ಲಿ ಬಂದು ಇವತ್ತು ಸಂಜೆಗೆ ಅಮಾವಾಸ್ಯೆ ಮುಗಿದು ಪಾಡ್ಯ ಶುರುವಾಗಿದೆ. ಪಾಡ್ಯ ಶುರು ಆದ ನಂತರವೇ ಚೈತ್ರ ಮಾಸದಲ್ಲಿ ಬರುವ ಪಾಡ್ಯದಲ್ಲೇ ನಾವು ಯುಗಾದಿ ಹಬ್ಬವನ್ನ ಆಚರಿಸ್ತೀವಿ. ಇಂಥ ಯುಗಾದಿ ಹಬ್ಬವು ನಮಗೆ ನವಜೀವನವನ್ನೇ ತಂದ್ಕೊಡುತ್ತೆ, ಜೀವನವನ್ನ ತಂದ್ಕೊಡುತ್ತೆ. ಅದರ ಜೊತೆಗೆ ನಾವು ಒಂದು ಹಾಡು ಸಮೇತ ನಿಮಗಿದೆ, ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ ಅಂತ ಹೇಳ್ಬಿಟ್ಟು ಇದು ಕಲಿಯುಗ ಹುಟ್ಟಿದ ದಿನಾಂಕವನ್ನು ಸಮೇತ ಸೂಚಿಸುತ್ತೆ ಅಂತ ಹೇಳಿದ್ರೆ, ಯುಗ ಯುಗಾದಿ ಕಳೆದ್ರು ಅಂದ್ರೆ ಯುಗ ಯುಗವನ್ನು ಕಳೆದ್ರು ಸಮೇತ ಮತ್ತೆ ಮತ್ತೆ ಯುಗಾದಿ ಹುಟ್ಟಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಯುಗಾದಿ ಹಬ್ಬವನ್ನ ಯಾಕೆ ಆಚರಿಸ್ತಾರೆ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ನಮ್ಗೇನಾಗಿದೆ ಅಂದ್ರೆ, ಪಂಚಾಂಗದ ಪ್ರಕಾರ ನಾವು ಯಾವ ವಾರ, ಯಾವ ತಿಥಿ, ಯಾವ ನಕ್ಷತ್ರ ಮಾತ್ರವನ್ನ ನಾವು ನೋಡ್ಕೊಳ್ತೀವಿ. ಜೊತೆಗೆ ಸಂವತ್ಸರದ ನಾಯಕರು ಯಾರು, ಆ ಜೊತೆಗೆ ಆದಾಯ ಏನು, ವ್ಯಯ ಏನು, ಗ್ರಹಣದ ವಿಚಾರವನ್ನ ಮಾತ್ರ ನಾವೆಲ್ಲರೂ ತಿಳ್ಕೊತಾ ಹೋಗ್ತೀವಿ. ಆದ್ರೆ ಇಲ್ಲಿ ಯುಗಾದಿ ಹೀಗೆ ಎಷ್ಟೋ ಜನಕ್ಕೆ ಯುಗಾದಿ ಬರೀ ಬೇವು ಮತ್ತೆ ಬೆಲ್ಲ ಅಂದ್ರೆ ಯಾಕೆ ಬೇವು ಮತ್ತೆ ಬೆಲ್ಲವನ್ನ ಅದನ್ನೇ ಆರಿಸಿದ್ರು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಜೊತೆಗೆ ಈ ಒಂದು ಕಲಿಯುಗ ಹುಟ್ಟಿದ ದಿನಾಂಕವನ್ನು ಸಮೇತ ಸೂಚಿಸುವಂಥದ್ದು. ಹಾಗೆ ಅಂತಹ ದಿನಗಳಲ್ಲಿ ಕಲಿಯುಗ ಆರಂಭ ಆಗೋಕ್ಕಿಂತ ಮುಂಚೆನೂ ಆ ದಿನಗಳಲ್ಲಿ ನಿಂಬಾಸುರ ಎಂಬ ರಾಕ್ಷಸ ತನ್ನ ಸಹಚರರ ಜೊತೆಗೆ ಭೂಮಿಯಲ್ಲಿ ಇರುವಂತಹ ಸಕಲ ಋಷಿಗಳಿಗೂ ಸತ್ಪುರುಷರಿಗೂ ಅವನು ತೊಂದರೆಗಳನ್ನ ಮಾಡ್ತಾ ಇರ್ತಾನೆ. ಅಂತಹ ಸಂದರ್ಭದಲ್ಲಿ ತಾಯಿಯಾದಂತಹ ರಾಜರಾಜೇಶ್ವರಿ ಆಗಿರ್ಬೋದು, ಪಾರ್ವತಿ ಆಗಿರ್ಬೋದು, ಕಾಳಿಕಾದೇವಿ ಏನು ಅಂತ ನಾವು ಹೇಳ್ತೀವಿ, ಆ ಜಗನ್ಮಾತೆಯನ್ನ ಎಲ್ಲಾರು ಸೇರ್ಕೊಂಡು ಹೋಗಿ ಒಕ್ಕೊರಲಿನಿಂದ ಪೂಜೆ ಮಾಡ್ತಾರೆ. ಆ ನಂತರದಲ್ಲಿ ಅವರು ಕೇಳ್ಕೊತಾರೆ, ಈ ರಾಕ್ಷಸರ ಬಾಧೆಯನ್ನ ನಮಗೆ ಸಂಪೂರ್ಣವಾಗಿ ನಿವಾರಣೆ ಮಾಡು ಅಂತ ಹೇಳ್ಬಿಟ್ಟು ನಿಶಂಬು ಅನ್ನೋದಕ್ಕಿಂತ ಇಲ್ಲಿ ನಿಂಬಾಸುರ ಅಂತಾನೆ ಹೇಳ್ತಾರೆ. ನಾವು ಶಂಭು ನಿಶಂಬುನ ನಾವು ನವರಾತ್ರಿಯ ಸಂದರ್ಭದಲ್ಲಿ ತಾಯಿ ವಧೆ ಮಾಡಿರುವಂಥದ್ದು ಕತೆ ನಿಮ್ಗೆ ಗೊತ್ತು, ಚಂಡ ಮುಂಡ ಅವರೆಲ್ಲನೂ. ಆದ್ರೆ ಈ ಯುಗಾದಿಯ ಸಮಯದಲ್ಲಿ ನಿಂಬಾಸುರ ಎಂಬ ರಾಕ್ಷಸನ ವಧೆಯನ್ನು ಸಮೇತ ಮಾಡ್ತಾಳೆ ಆ ತಾಯಿ. ಹಾಗೆ ಆ ಜಗನ್ಮಾತೆಯಾದಂತಹ ಶ್ರೀಚಕ್ರ ದೇವತೆಯನ್ನ ಪ್ರಾರ್ಥನೆಯನ್ನು ಜೊತೆಗೆ ಅವರು ಮಾಡ್ತಾರೆ. ಆ ನಿಂಬಾಸುರ ಮತ್ತು ಅವನ ಸಹಚರರು ಯುದ್ಧ ಮಾಡಿದಂತಹ ಸಂದರ್ಭದಲ್ಲಿ ಅವರೆಲ್ಲರನ್ನು ಆ ಜಗನ್ಮಾತೆಯು ಶ್ರೀಚಕ್ರ ದೇವತೆಯು ಅವರನ್ನ ಸಂಹಾರ ಮಾಡ್ತಾಳೆ. ಆಗ ಅಂತಹ ಭಗವತಿಯನ್ನ ಭಕ್ತಿಯಿಂದ ಪೂಜಿಸ್ತಾರೆ. ಯಾಕೆ ಅಂತಂದ್ರೆ ನಿಂಬಾಸುರನನ್ನು ವಧೆ ಮಾಡಿ ಆ ಅಂತಹ ಸತ್ಪುರುಷರನ್ನು, ಅದರ ಜೊತೆಗೆ ಋಷಿಗಳನ್ನು, ಎಷ್ಟೋ ಗುರುಕುಲಗಳನ್ನು, ಭೂಮಿಯಲ್ಲಿರುವಂತಹ ಸಕಲ ಪ್ರಾಣಿಗಳನ್ನು ಕಾಪಾಡಿದಂತಹ ತಾಯಿಯನ್ನ ಪ್ರಾರ್ಥಿಸಿ ತಮಗೆ ಸದ್ಗತಿ ಕೊಡು ಅಂತ ಹೇಳ್ಬಿಟ್ಟು ಬೇಡ್ಕೊಂಡಂತಹ ಸಂದರ್ಭ ಅದೇ ಸಮಯದಲ್ಲಿ ಮತ್ತೆ ನಿಂಬಾಸುರ ಮತ್ತು ಅಂತಹ ರಾಕ್ಷಸರು ನಮಗೆ ಪುನರ್ಜನ್ಮವೂ ಕೊಡು ತಾಯಿ ಅಂತನೂ ಕೇಳ್ತಾರೆ. ಅಂತಹ ಸಂದರ್ಭದಲ್ಲಿ ಯಾವಾಗ ಅವಳು ಸಂಹಾರ ಮಾಡಿ ಅವರನ್ನ ವಧೆ ಮಾಡಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ಆ ತಾಯಿಯನ್ನು ಪರಿಪರಿಯಾಗಿ ಸಮೇತ ಬೇಡ್ಕೊಳ್ತಾರೆ. ಅದರ ಜೊತೆಗೆ ತಾಯಿಯು ಆತನ ನಿಂಬಾಸುರನ ಒಂದು ಪ್ರಾರ್ಥನೆಗೆ ಒಲಿದು ಆ ನಿಂಬಾಸುರನನ್ನು ತಾನೇ ಭಕ್ಷಿಸ್ತಾಳೆ. ಅದರ ಜೊತೆಗೆ ಆ ಭಕ್ಷಿಸಿದಾಗ ಪರಿಪರಿಯಾಗಿ ಅವರು ಅಂದ್ರೆ ನಿಂಬಾಸುರ ಮತ್ತು ಅವನ ಸಹಚರರು ಬೇಡಿಕೊಂಡಂತಹ ಸಂದರ್ಭದಲ್ಲಿ ಎಲ್ಲರನ್ನು ಅಂದ್ರೆ ನೆರೆದಿದ್ದವರೆಲ್ಲರನ್ನು ಒಂದು ಸತ್ಪುರುಷರಾಗಿರ್ಬೋದು, ಋಷಿಗಳಾಗಿರ್ಬೋದು, ಆ ಸೇವನೆ ಮಾಡಿದಂತಹ ಭಕ್ಷಿಸಿದಂತಹ ಸಮಯದಲ್ಲಿ ಒಂಥರ ಮೂಕ ವಿಸ್ಮಿತರಾಗ್ತಾರೆ. ತಕ್ಷಣ ದೇವಾದಿ ದೇವತೆಗಳೆಲ್ಲರೂ ಸೇರಿ ತಾಯಿಯನ್ನು ಅಖಂಡವಾಗಿ ಪೂಜಿಸ್ತಾರೆ. ಪೂಜಿಸಿ ಸಿಹಿಯನ್ನು ಬೆಲ್ಲದ ರೂಪದಲ್ಲಿ ನೀಡ್ತಾರೆ ಮತ್ತು ಕಹಿಯಾದ ವಿಪತ್ತಿನಿಂದ ಪಾರಾಗಿ ಸಿಹಿಯಾದ ಹೊಸ ಯುಗವನ್ನ ಅವರು ಆರಂಭಿಸ್ತಾರೆ. ಸೊ ಇದಕ್ಕೆ ಯಾವಾಗ ಆ ದೇವತೆಗಳು ಎಲ್ಲರೂ ಆ ತಾಯಿಗೆ ಸಿಹಿಯಾದ ಬೆಲ್ಲವನ್ನ ನೀಡ್ತಾರೆ, ಆ ಬೆಲ್ಲವನ್ನ ನೀಡಿದ ದಿನವೇ ನಮಗೆ ಯುಗಾದಿ, ಚೈತ್ರ ಮಾಸದ ಪಾಡ್ಯ ತಿಥಿಯಲ್ಲಿ ಇದು ಆರಂಭವಾಗುವಂಥದ್ದು ಅಂತ. ಹಾಗಾಗಿ ನಾವು ಚೈತ್ರ ನವರಾತ್ರಿಗಳು ಅಂತ ಹೇಳ್ತೀವಿ ಪ್ರಿಯ ವೀಕ್ಷಕರೇ. ಹಾಗಾಗಿ ಇವತ್ತು ಅಮಾವಾಸ್ಯೆ, ಇವತ್ತು ಸಂಜೆಗೆ 4:30-5 ಗಂಟೆಗೆ ಮುಗ್ದಿದೆ. ಈಗ ನಮಗೆ ಪಾಡ್ಯ ಶುರುವಾಗಿದೆ. ಅಂದ್ರೆ ಇವತ್ತು 29ನೇ ತಾರೀಕು. ನಾಳೆ ನಮಗೆ ನಾವು ಸೌರಮಾನ ಮತ್ತು ಚಂದ್ರಮಾನ ನೋಡ್ತೀವಿ, ಆದ್ರೆ ನಾವು ಮಾಡುವಂಥದ್ದು ಚಂದ್ರಮಾನ ಯುಗಾದಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಅಂತಹ ದಿನದಲ್ಲಿ ಈ ಚೈತ್ರ ನವರಾತ್ರಿಯ ದಿನ ನಾವು ಘಟಸ್ಥಾಪನೆಯನ್ನು ಮಾಡ್ತೀವಿ. ಜೊತೆಗೆ ಘಟಸ್ಥಾಪನೆ, ಕಳಶ ಸ್ಥಾಪನೆ ಅಂತಂದ್ರೆ ಒಂದೇನೆ. ಇಂತಹ ನವರಾತ್ರಿಯ ದಿನ ನಾವು ಕಲಶ ಸ್ಥಾಪನೆಯನ್ನು ಮಾಡಿ ಆ ದೇವಿಯನ ದೈವಿಕವಾಗಿ ಶಕ್ತಿಗಾಗಿ ಒಂದು ಪವಿತ್ರ ಸ್ಥಳವನ್ನ ನಮ್ಮ ಮನೆಯಲ್ಲಿ ಕೊಟ್ಟು ನಾವು ಅವಳನ್ನ ಆವಾಹನೆ ಮಾಡಿ 9 ದಿನಗಳ ಕಾಲ ಮಾಡುವಂತಹ ಒಂದು ವ್ರತ ಅಂತನೂ ಹೇಳ್ಬೋದು. ಹಾಗೆ ನಮ್ಮ ಹಿಂದೂ ಹಬ್ಬವಾದಂತಹ ನವರಾತ್ರಿ ಈ ವರ್ಷ ಮಾರ್ಚ್ 30ರಂದು ಆರಂಭ ಆಗಿ ಪ್ರತಿದಿನವೂ ನಾವು ದುರ್ಗಾದೇವಿಯ ವಿಶಿಷ್ಟ ರೂಪಕ್ಕೆ ಒಂದು ಸಮರ್ಪಣೆಯನ್ನು ಕೊಡ್ಬೇಕಾಗುತ್ತೆ. ಜೊತೆಗೆ ಇದನ್ನ ನಾವು ಮಾತ್ರ ಅಲ್ಲ, ವಿದೇಶದಲ್ಲಿ ಇರುವಂತಹ ಎಷ್ಟೋ ಜನರು ಸಮೇತ, ಭಕ್ತರು ಸಮೇತ ಆ ತಾಯಿಯ ಒಂದು ಘಟಸ್ಥಾಪನೆಯಲ್ಲಿ ಭಾಗವಹಿಸುವುದರ ಜೊತೆಗೆ ಪ್ರಾರಂಭ ಆಗುತ್ತೆ. ಹಾಗೇನೇ ನಾವು ಇದನ್ನ ನವರಾತ್ರಿ ಹೇಗೆ ಕಳಶ ಸ್ಥಾಪನೆ ಅಂತ ಕರೀತಾರೋ ಹಾಗೇನೇನೆ ನವರಾತ್ರಿಯಲ್ಲೂ ಕಳಶ ಹೇಗೆ ಪ್ರತಿಸ್ಥಾಪನೆ ಮಾಡ್ತಾರೋ ತಾಯಿಗೆ, ಅದೇ ರೀತಿ ಯುಗಾದಿಯಲ್ಲಿ ಪಾಡ್ಯತಿಥಿಯಲ್ಲಿ ಆರಂಭ ಆದಂತ ಸಂದರ್ಭದಲ್ಲಿ ನಾವು ಏನು ಒಂದು ಕಳಶವನ್ನ ಸ್ಥಾಪನೆ ಮಾಡಿ, ಅಂದ್ರೆ ಇಲ್ಲಿ ಪವಿತ್ರವಾದಂತಹ ಒಂದು ಮಡಕೆಯನ್ನೇ ನಾವು ಶುದ್ಧವಾಗಿರುವಂತಹ ಕೆಂಪು ಮಡಕೆಯನ್ನೇ ನಾವು ಇಟ್ಟು ಆ ತಾಯಿಯನ್ನ ನಾವು ಸ್ವಾಗತ ಮಾಡ್ಕೊಳ್ಳೋದು ಅಂತ. ಸೊ ಇಲ್ಲಿ ಕಳಶದ ಮಹತ್ವವನ್ನ ನಾನು ಹೇಳ್ತಾ ಹೋಗ್ತೀನಿ. ಇಂಥ ಒಂದು ಕಳಶದ ಪ್ರತಿಷ್ಠಾಪನೆಯನ್ನ ನಾವು ಮಾಡೋದ್ರಿಂದ ಆ ದುರ್ಗಾದೇವಿಗೆ ದೈವಿಕ ಶಕ್ತಿಯಾಗಿರ್ಬೋದು, ಆ ಕಡೆ ಆಕೆಯಿಂದ ನಾವು ಪಡ್ಕೊಳ್ಳುವಂಥದ್ದು ಒಂದು ಇದು ಪವಿತ್ರವಾದಂತಹ ಒಂದು ಸ್ಥಾನವನ್ನ ಸೂಚಿಸುತ್ತೆ. ಜೊತೆಗೆ ನಮಗೆ ಅದೃಷ್ಟವನ್ನು ತಂದುಕೊಡುತ್ತೆ, ಆರೋಗ್ಯವನ್ನು ತಂದುಕೊಡುತ್ತೆ, ಆಧ್ಯಾತ್ಮದ ಬೆಳವಣಿಗೆಯನ್ನು ತಂದುಕೊಡುತ್ತೆ. ಜೊತೆಗೆ ನಮ್ಮಲ್ಲಿ ಇರುವಂತಹ ಅರಿಷಡ್ ವರ್ಗಗಳನ್ನು ಸಮೇತ ಇದರಿಂದ ದೂರ ಆಗುತ್ತೆ. ಜೊತೆಗೆ ನಮಗೆ ಎಷ್ಟೋ ವಿದ್ಯೆಗಳನ್ನ ಕಲೀಲಿಕ್ಕೆ ಬೇಕಾದಂತಹ ಸಂದರ್ಭದಲ್ಲಿ ಗುರುಗಳು ಬೇಕಾಗುತ್ತೆ. ಅಂತಹ ಸಂದರ್ಭದಲ್ಲಿ ಗುರುಗಳು ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ನಮಗೆ ಆಧ್ಯಾತ್ಮದ ಪ್ರಪಂಚಕ್ಕೆ ಒಂದು ಗುರುಗಳ ಪರಿಚಯವೇ ಆ ತಾಯಿ ಮಾಡ್ಕೊಡ್ತಾಳೆ ಅಂತ. ಹಾಗಾಗಿ ಇಂತಹ ದಿನದಲ್ಲಿ ನಾವು ಯಾವ ರೀತಿಯಾಗಿ ಇರ್ಬೇಕು ಅನ್ನೋದನ್ನ ನಾ ಹೇಳ್ಕೊಡ್ತಾ ಹೋಗ್ತೀನಿ. ಹಾಗೇನೇನೆ ನಮ್ಮ ಯುಗಾದಿ ಫಲಗಳನ್ನು ನೀವೆಲ್ಲರೂ ತಿಳ್ಕೊಂಡಿರ್ತೀರಿ, ಯುಗಾದಿ ಹಬ್ಬ ಏನು ಅಂತ ತಿಳಿದಿರ್ತೀರಿ. ಆದ್ರೆ ಯಾಕಂದ್ರೆ ನಮ್ಗೆ ಸೃಷ್ಟಿ ಸ್ಥಿತಿ ಲಯಕಾರಕನು ಬ್ರಹ್ಮ ವಿಷ್ಣು ಮಹೇಶ್ವರರು ಹೇಗೇನೆ ಹಾಗೆ ಬ್ರಹ್ಮದೇವರು ಪ್ರಾರಂಭದಲ್ಲಿ ಭೂಮಿಯನ್ನು ಸೃಷ್ಟಿ ಮಾಡಿದ್ರು. ಅಂದಿನ ದಿನವನ್ನು ನಾವು ಸಮೇತ ಚೈತ್ರ ಶುದ್ಧ ಪಾಡ್ಯ ಅಂತಾನೆ ಪರಿಗಣಿಸ್ತಾರೆ. ಹಾಗೇನೇನೆ ಅಂದಿನ ಕಾಲಗಣನೆ ಪ್ರಾರಂಭವಾಯಿತು ಅಂತೇಳಿ ಹಲವಾರು ಗ್ರಂಥಕಾರರು ನಮ್ಗೆ ಹೇಳಿದ್ದಾರೆ. ಹಾಗಾಗಿ ನಾವು ಎಲ್ಲ ಹಬ್ಬಗಳನ್ನು ತಿಥಿಯ ಆಧಾರದ ಮೇಲೆ ನಾವು ನಡ್ಸ್ಕೊಂಡು ಬರುವಂಥದ್ದು. ಯಾವಾಗ ನಮಗೆ ನಾಳೆ ಪಾಡ್ಯ ಬಂತಂದ್ರೆ ಮೀನ್ಸ್ ಅಮಾವಾಸ್ಯೆ ಮುಗ್ದು ಪಾಡ್ಯ ನಾಳೆ ಶುರು ಆಗುತ್ತಲ್ಲ, ಈಗ ಆಲ್ರೆಡಿ ಶುರು ಆಗಿದೆ. ಎಲ್ಲರೂ ನಾಳೆ ಪ್ರತಿಯೊಬ್ಬರೂ ಎಣ್ಣೆಯ ಸ್ನಾನ, ಅಭ್ಯಂಜನ ಸ್ನಾನವನ್ನು ಮಾಡಿ, ಸಾಧ್ಯ ಆದಷ್ಟು ಕಾಟನ್ ಬಟ್ಟೆಗಳಿತ್ತು ಅಂದ್ರೆ ಹೊಸದನ್ನ ನೀವು ಧರಿಸ್ಕೊಂಡು ದೇವಸ್ಥಾನಗಳಲ್ಲಿ ತಮ್ಮ ತಮ್ಮ ನಕ್ಷತ್ರಗಳಿಗೆ ಅರ್ಚನೆಯನ್ನು ಮಾಡಿಸ್ತಾರೆ, ದೇವಿಗೆ ಅಭಿಷೇಕಗಳನ್ನು ಮಾಡಿಸ್ತಾರೆ. ಅರ್ಚನೆಯನ್ನು ಮಾಡಿ ಗುರು ಹಿರಿಯರ ಆಶೀರ್ವಾದ ಪಡೆದು ಮನೆಯಲ್ಲಿ ಸಮೇತ ಸಿಹಿಯಾದ ಪದಾರ್ಥಗಳನ್ನು ಮಾಡಿ ಬಂಧು ಮಿತ್ರರೊಂದಿಗೆ ಆಶೀರ್ವಾದ ಪಡೆದು ಸಂತೋಷದಿಂದ ನಾಮಸ್ಮರಣೆ ಮಾಡೋದು ಎಲ್ಲರಿಗೂ ಗೊತ್ತಿದೆ. ಹಾಗೆ ದಿನವನ್ನ ಕಳೀತಾ ಹೋಗ್ತಾರೆ. ಹಾಗೇನೇನೆ ನಾವು ಇಲ್ಲಿ ನಮಗೆ ವೈಯಕ್ತಿಕವಾದಂತಹ ಸಮಸ್ಯೆಗಳು ನಮಗೆ ಎಷ್ಟೋ ಇರುತ್ತೆ. ಅದು ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಆರೋಗ್ಯದ ಸಮಸ್ಯೆಗಳಾಗಿರ್ಬೋದು, ಜೊತೆಗೆ ಮಾಂತ್ರಿಕ ಬಾಧೆಗಳಾಗಿರ್ಬೋದು, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆಗಳಾಗಿರ್ಬೋದು, ಅಥವಾ ಕೃತ್ರಿಮ ಬಾಧೆಗಳಾಗಿರ್ಬೋದು, ಅಭಿಚಾರ ಫಲಗಳಾಗಿರ್ಬೋದು. ಇವೆಲ್ಲ ಆದಂತಹ ಸಂದರ್ಭದಲ್ಲಿ ನಮಗೆ ಹಲವಾರು ಕಡೆ ನಮಗೆ ಪರಿಹಾರ ಆಗದೆ ಇದ್ದಂತಹ ಸಂದರ್ಭದಲ್ಲಿ ನಮಗೆ ಆ ದಾರಿಯನ್ನ ತೋರಿಸುವವಳೆ ಈ ಜಗನ್ಮಾತೆಯು. 9 ದಿನಗಳಲ್ಲಿ ಒಂದೊಂದು ರೂಪದಲ್ಲಿ ಆಕೆ ನಿಮಗೆ ನವರಾತ್ರಿಯಲ್ಲಿ ಬರುವಂಥದ್ದು ನಿಮಗೆ ಗೊತ್ತೇ ಇದೆ. ದುರ್ಗೆಯ ಹೆಸರು ಅಂತ ಹೇಳ್ಕೊಂಡು ಇಂತಹ ನವದುರ್ಗೆಯರನ್ನ ನಾವು ಆರಾಧನೆ ಮಾಡ್ಬೇಕಾಗುತ್ತೆ. ಯಾಕೆ ಅಂತಂದ್ರೆ ಇಲ್ಲಿ ಯಾವಾಗ ನಾವು ಕಳಶ ಪ್ರತಿಷ್ಠಾಪನೆಯನ್ನು ಮಾಡಿ ನಾವು ಭಕ್ತಿಯಿಂದ ಸರಿಯಾದ ಶುಭ ಸಮಯದಲ್ಲಿ ಇಡೀ ಮಾಡಿದಾಗ ಇಟ್ಟಾಗ ನಮಗೆ ನಮ್ಮ ಪ್ರಯತ್ನವು ನಮ್ಮ ಯಶಸ್ಸು ಇವೆಲ್ಲವೂ ಸಿದ್ಧಿಯಾಗುತ್ತೆ. ಇಂತಹ ಒಂದು ಚೈತ್ರ ನವರಾತ್ರಿ ಒಂದು ಘಟಸ್ಥಾಪನೆಯನ್ನ ಮಾಡ್ಬೇಕಾದಂತಹ ಸಮಯ ಬಂದು ನಿಮಗೆ ನಾಳೆ ಬೆಳಿಗ್ಗೆ ನೀವು ನಾರ್ಮಲ್ ಆಗಿ ಎಲ್ಲ ಏನು ಅಭ್ಯಂಜನ ಸ್ನಾನ ಏನಿದೆ ಅದೆಲ್ಲ ಮುಗಿಸ್ಕೊಂಡು ಮತ್ತೆ ಸಂಜೆ ಶುಚಿರ್ಭೂತರಾಗಿ ಯಾರಾದ್ರೂ ಬ್ರಾಹ್ಮಿ ಮುಹೂರ್ತದಲ್ಲಿ ಇಡೋರು ಮೊದಲನೇ ಬಾರಿಗೂ ಇಡ್ಬೋದು ಖಂಡಿತವಾಗ್ಲೂ. ಯಾಕಂದ್ರೆ ನಮ್ಮ ಕಾಸ್ಮಿಕ್ ಅಲೈನ್ಮೆಂಟ್ ಅದೇ ತರ ಇರುತ್ತೆ. ಅದರ ಜೊತೆಗೆ ನೀವು ನವರಾತ್ರಿ ಅಂದ್ರೆ 9 ದಿನಗಳು ರಾತ್ರಿ ಹೊತ್ತೇ ಪೂಜೆ ಮಾಡ್ಬೇಕು.
ಆದ್ರೆ ದಿನ ಬೆಳಿಗ್ಗೆ ನಾವು 9 ದಿನವೂ ಶುಚಿರ್ಭೂತರಾಗಿ ಬೆಳಿಗ್ಗೆ ಬೇಗ ಎದ್ದೇಳ್ಬೇಕು. ಎರಡನೇದಾಗಿ ನಮ್ಮ ಮನೆಯಲ್ಲಿ ಮಾಂಸ ಮದ್ಯಗಳು ಇರಬಾರ್ದು, ಜೊತೆಗೆ ಮೈಲಿಗೆ ಅಂಟು ಮುಟ್ಟುಗಳು ಇರಬಾರ್ದು, ಜೊತೆಗೆ ಯಾರ್ದೋ ಮನೆಯಲ್ಲಿ ಹೋಗಿ ನಾವು ತಿನ್ಕೊಂಡು ಕೂತ್ಕೊಂಡು ಮಲ್ಕೊಳ್ಳುವಂಥದ್ದು ಇರಬಾರ್ದು. ನಮ್ಮ ಆಹಾರವನ್ನ ನಾವೇ ಸಾಧ್ಯವಾದಷ್ಟು ತಯಾರು ಮಾಡ್ಕೊಳ್ಳುವಂತ ಮಾಡುವ ರೀತಿಯಲ್ಲಿ ಇರಬೇಕು. ಜೊತೆಗೆ ಮಾಂಸವನ್ನು ವರ್ಜನೆ ಮಾಡಬೇಕು, ಕೆಟ್ಟ ಆಲೋಚನೆಗಳನ್ನ ನಿವಾರಣೆ ಮಾಡ್ಕೋಬೇಕು. ಜೊತೆಗೆ ನಿಮ್ಮ ಸಂಕಲ್ಪಗಳು ಏನಿದೆ ಅದು ತುಂಬಾನೇ ಮುಖ್ಯ ಆಗುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗಾಗಿ ನೀವು ಸಂಜೆಯ ಮೇಲೆ ಸಂಜೆ 7 ಗಂಟೆಯ ನಂತರವೇ ನೀವು ರಾತ್ರಿ ರಾತ್ರಿ ಅಂತಾನೆ ಹೇಳುವಂಥದ್ದು, ಅಂತಹ ರಾತ್ರಿಯವರೆಗೂ ನೀವು ಕಳಶ ಸ್ಥಾಪನೆಯನ್ನು ಮಾಡ್ಬೋದು. ನೀವು ನಿಮಗೆ ಪಂಚಾಂಗ ಇತ್ತು ಅಂತಂದ್ರೆ ನೀವು ಪಂಚಾಂಗದಲ್ಲೂ ನೋಡ್ಕೋಬಹುದು. ಅಂದ್ರೆ ನವರಾತ್ರಿ ಅಂತ ಹೇಳಿದಂತ ಸಂದರ್ಭದಲ್ಲಿ ರಾತ್ರಿ ತಡರಾತ್ರಿನೇ ಮೊದಲ ಬಾರಿಗೆ ಕಳಶ ಪ್ರತಿಷ್ಠಾಪನೆಯನ್ನ ಮಾಡಿ. ಇದೇನು ವಿಭಿನ್ನ ಖಂಡಿತ ಇಲ್ಲ, ಇದು ನವರಾತ್ರಿಯನ್ನ ಮಾಡೋದು ನಾವು ರಾತ್ರಿ ಹೊತ್ತೇ ನೀವು ಮಾಡುವಂಥದ್ದು ಅಂತ ಹೇಳ್ಬಿಟ್ಟು. ಹಾಗೆ ಇದು ಚೈತ್ರ ನವರಾತ್ರಿ ಅಂತ. ಸೊ ಇಂತಹ ಸಂದರ್ಭದಲ್ಲಿ ಭಕ್ತರೇನಾದ್ರು ಅಥವಾ ನೀವೇನಾದ್ರೂ ಉಪವಾಸ ಮಾಡೋರಿದ್ರೆ ಖಂಡಿತ ಉಪವಾಸ ಮಾಡಿ, ಪ್ರಾರ್ಥನೆ, ಧ್ಯಾನ, ಜೊತೆಗೆ ದುರ್ಗಾದೇವಿಗೆ ದೇವಾಲಯಗಳಿಗೆ ಅಥವಾ ದೇವಿಯ ದೇವಸ್ಥಾನಗಳಿಗೆ ಹೋಗಿ ನೀವು ಸಮರ್ಪಿತವಾದಂತಹ ಒಂದು ಸಮಾರಂಭಗಳೇನಾದ್ರೂ ಇರ್ತವೆ, ಅಲ್ಲಿ ಏನು ಹಾಡುಗಳು, ತಾಯಿಯ ಒಂದು ಏನ್ ಹೇಳ್ಬೋದು ಪುರಾಣಗಳನ್ನ ವಾಕ್ಯದಲ್ಲಿ ಹೇಳುವಂಥದ್ದು ಇವೆಲ್ಲ ಇರ್ತದಲ್ಲ, ಖಂಡಿತವಾಗ್ಲೂ ಅಂತಹ ಒಂದು ಜಾಗಕ್ಕೆ ಹೋಗಿ ನೀವು ಕೂತ್ಕೋಬಹುದು. ಜೊತೆಗೆ ಯಾವುದೇ ರೀತಿಯ ಸಿನಿಮಾಗಳು ಅಥವಾ ಕೆಟ್ಟ ಆಲೋಚನೆಗಳು ಆ ಥರ ಬರದಂತ ರೀತಿಯಲ್ಲಿ ಆ ನಾವು ಪ್ರಾಪಂಚಿಕ ಸುಖಗಳು ಏನಿದೆ ಅದನ್ನೆಲ್ಲವನ್ನು ಮರೆತು ಆ ಭಗವಂತನು ಅಥವಾ ಆ ಭಗವತಿಯ ಒಂದು ಮೋಕ್ಷದ ಸ್ಥಾನಕ್ಕೆ ಅಥವಾ ನಮ್ಮನ್ನ ಸಕಲ ಕಷ್ಟಗಳನ್ನು ದೂರ ಮಾಡೋದಕ್ಕೆ ನಾವು ಬೇಡ್ಕೋಬೇಕಾಗುತ್ತೆ. ಹಾಗೇನೇನೆ ಇಂತಹ ಸಂದರ್ಭದಲ್ಲಿ ನಿಮ್ಮ ಕೈಲಾದಂತಹ ಸಹಾಯಗಳನ್ನು ಮಾಡಿ, ಅದರ ಜೊತೆಗೆ ದಾನ ಧರ್ಮಗಳನ್ನು ಮಾಡಿ ಅಂತ. ಹಾಗೆ ಇಂತಹ ಒಂದು ನವರಾತ್ರಿಯ ದಿನ 9 ವಿಧವಾದಂತಹ ಕೆಲವರು ಧಾನ್ಯಗಳನ್ನು ಇಟ್ಟು ಕಳಶವನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಇನ್ನು ಕೆಲವರು ಬರೀ ಅರಿಶಿಣ ಮಾವಿನ ಕೊಂಬು ಅಂದ್ರೆ ಮಾವಿನ ಎಲೆಗಳನ್ನಿಟ್ಟು ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಇಲ್ಲಿ ನಾನು ಅದು ಹೇಳ್ಬಿಟ್ಟು ಆನಂತರ ಪರಿಹಾರಕ್ಕೆ ಹೋಗ್ತೀನಿ, ಪರಿಹಾರದ ಕೊನೆಯಲ್ಲಿ ಕೊಡ್ತೀನಿ, ನೋಡ್ತಾ ಇರಿ. ಸೊ ಇಲ್ಲಿ ಬಂದು ನಮಗೆ ಬೇಕಾಗುವಂಥದ್ದು ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಿಮಗೆ ಶುದ್ಧವಾದಂತಹ ಒಂದು ತಟ್ಟೆಯನ್ನ ತಗೊಳ್ಳಿ. ಆ ತಟ್ಟೆಯ ಮೇಲೆ ನೀವು ಏನ್ ಮಾಡ್ಬೇಕು ಅಂತಂದ್ರೆ ಅಕ್ಕಿಯನ್ನ ಹರಡಿ, ಆ ಅಕ್ಕಿಯನ್ನ ಹರಡಿದ ನಂತರ ಅಲ್ಲಿ 8 ದಳಗಳಾಗಿ ಮಾಡಿ. ನೀವು ಮಾಡ್ಬೇಕಾದ್ರೆ ಇದರಲ್ಲಿ ಮಾಡ್ಬೋದು, ಅದ್ರ ತಪ್ಪಿದ್ರೆ ಇದರಲ್ಲಿ ಈ ತರ ಒಂದೊಂದು ಈ ತಟ್ಟೆಯಲ್ಲಿ ಅಕ್ಕಿ ಹರಡಿದಿರಿ, ಹೀಗೆ ಹೀಗೆ ಹೀಗೆ.